ಶಿವನಿಲಯ ಬಸವನೆ ಮಾಮರ ಶರಣರ ಕೈವಳ್ಳಿ ವಚನಾಮೃತ ಫಲ ಅನುಭವದಲ್ಲಿ ವಚನಾಮೃತ ಫಲ.
ನೆಲೆ ಪ್ರಕಾಶನ ಸಂಸ್ಥೆ ಹಾಗೂ ಭೀಮಾಂತರಂಗ ಸಾಹಿತ್ಯಿಕ ಸಾಂಸ್ಕೃತಿಕ ಜಗಲಿ ಕೇಂದ್ರ ಇಂಡಿಯಾ ಸಹಯೋಗದಲ್ಲಿ ನಡೆಯುವಂಥ ಡಾ.ಚನ್ನಪ್ಪ ಕಟ್ಟಿ ಹಾಲುಮತ ಅಧ್ಯಯನಗಳು ಕೃತಿ ಬಿಡುಗಡೆಯ ಕಾರ್ಯಕ್ರಮದ ದಿವ್ಯ ವೇದಿಕೆಯ ಸಾನ್ನಿಧ್ಯ ವಹಿಸಿರತಕ್ಕಂಥ, ಇವತ್ತಿನ ನಮ್ಮ ಕಾರ್ಯಕ್ರಮಕ್ಕೆ ಆಗಮಿಸಿರುವಂಥ ದೇವರನಾದಿಗೆ ಶ್ರೀಗಳ.
ನಮಸ್ಕಾರ, ನಾನು ನಿಂಗನಗೌಡ ಬಿರಾದರ್. ಇಂಡಿ ಪಟ್ಟಣದ ಸರ್ಕಾರಿ ನೌಕರರ ಸಭಾಭವನದಲ್ಲಿ ಆಯೋಜಿಸಿದ ಡಾ.ಚನ್ನಪ್ಪ ಕಟ್ಟಿ ಎಂಬ ಹಾಲುಮತ ಅಧ್ಯಯನ ಪುಸ್ತಕವನ್ನು ಇಂದು ಬಿಡುಗಡೆಗೊಳಿಸಲಾಗುತ್ತಿದೆ. ಈ ಒಂದು ಪುಸ್ತಕವನ್ನು ಕವಿಗಳು, ಸಾಹಿತಿಗಳು, ಮುಖ್ಯೋಪಾಧ್ಯಾಯರಾದಂಥ ಶ್ರೀ ಸಿ.ಎಂ. ಬಂಡಗಾರವರು ಸ್ವರಚಿತ ಪುಸ್ತಕವನ್ನು ಬಿಡುಗಡೆಗೊಳಿಸಲಾಗುತ್ತಿದೆ. ಈ ಒಂದು ಕಾರ್ಯಕ್ರಮದಲ್ಲಿ ದೇವರನಾವದಿಗೆಯ ಸೋಮಲಿಂಗ ಒಡೆಯರು, ಕುಲಪತಿಗಳು, ಡಾ.ಚನ್ನಪ್ಪ ಕಟ್ಟಿಯವರು, ಡಿ.ಎನ್. ಅಕ್ಕಿಯವರು, Padasetti sir, Kalaburagi sir, Hayyalkar sir, Bande sir, YG. Biradar sir, Sanganagouda Hachada sir, Rajashree ಮಾರ್ನೂರವರು, ಹಾಗೆಯೇ ಡಿ.ಬಿ. ಬಿರಾದಾರ್ ಸರ್, ಟೇಳೆ ಸರ್ ಸೇರಿದಂತೆ ಹಲವಾರು ಕವಿಗಳು, ಸಾಹಿತಿಗಳು, ಆಸಕ್ತರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು ಎಂದು ಹೇಳಲಾಗುತ್ತಿದೆ.
ಅದು ಈ ಕೃತಿ ಬರೆಯಲು ಪ್ರೇರಣೆ ಏನು, ಆ ಕೃತಿ ಬರೀಲಿಕ್ಕೆ ಅಭಿಪ್ರೇರಣೆ ಏನು, ಹಾಗೆಯೇ ಈ ಇಂಥದ್ದೊಂದು ಕೃತಿ ಹೊರಗೆ ಬರಲಿಕ್ಕೆ ಸಹಕರಿಸಿದವರು ಯಾರು ಅನ್ನುವಂಥ ಮೂರು ಅಂಶಗಳ ಬಗ್ಗೆ ನಾನು ಮಾತಾಡಬೇಕು. ಮುಖ್ಯವಾಗಿ ನಾನು ಸಾಹಿತ್ಯದ ವಿದ್ಯಾರ್ಥಿಯಾಗಿ ನನ್ನ ಪದವಿ ಶಿಕ್ಷಣ ಮುಗಿಸಿ ಸರ್ಕಾರಿ ನೌಕರನಾಗಿ ಕೆಲಸ ಮಾಡ್ತಿರೋ ಸಂದರ್ಭದಲ್ಲಿ ನನಗೆ ಒಡನಾಟ ಒದಗಿ ಬಂದಿದ್ದು ನನ್ನ ವಿದ್ಯಾರ್ಥಿಗಳಾದ ಡಾ.ಚನ್ನಪ್ಪ ಕಟ್ಟಿ ಸರ್ ಅವ್ರದ್ದು, ಡಾಕ್ಟರ್ ಎಂ.ಎಂ. ಪಡಶೆಟ್ಟಿ ಸರ್ ಅವರು. ಅವರ ಒಡನಾಟ, ಅವರೊಂದಿಗಿನ ಸಂವಹನ ಸಾಹಿತ್ಯ ಕ್ಷೇತ್ರಕ್ಕೆ ನನ್ನನ್ನು ಆಕರ್ಷಣೆ ಮಾಡ್ತು, ಓದಲಿಕ್ಕೆ ಬರೀಲಿಕ್ಕೆ ಪ್ರೇರಣೆ ಆಯಿತು. ಅಷ್ಟೇ ಅಲ್ಲ, ಅವರು ನೆಲೆ ಪ್ರಕಾಶನ ಸಂಸ್ಥೆಯಿಂದ ನಡೆಸುವಂಥ ಹಲವಾರು ಕಾರ್ಯಕ್ರಮಗಳಲ್ಲಿ ನಾನು ಭಾಗವಹಿಸಿ, ಅಲ್ಲಿ ಭಾಗವಹಿಸಿದಂಥ ವಿದ್ವಾಂಸರ ಮಾತುಗಳನ್ನು, ಸಾಹಿತಿಗಳ ಮಾತುಗಳನ್ನು ಕೇಳಿ ನನ್ನಲ್ಲಿ ಹಲವಾರು ಬದಲಾವಣೆಗಳಾಗಿ ಸಾಹಿತ್ಯದ ಕಡೆ ಮತ್ತಷ್ಟು ಒಲವಾಗಲಿಕ್ಕೆ ಸಾಧ್ಯ ಆಯಿತು. ಅದ್ರ ಜೊತೆ ಜೊತೆಗೆ ಕಾರ್ಯಕ್ರಮದಲ್ಲಿ ಭಾಗವಹಿಸುವಂಥ ಅವಕಾಶ ಸಿಕ್ತು. ಡಾಕ್ಟರ್ ಚನ್ನಪ್ಪ ಕಟ್ಟಿ ಸರ್ ಅವರು ಬರೆದಂಥ ಶೀತಾಳ ಬಿಂದಿಗೆ ಅನ್ನುವಂಥ ಒಂದು ವೈಚಾರಿಕ ಲೇಖನಗಳ, ಸಾಂಸ್ಕೃತಿಕ ಅಧ್ಯಯನಗಳ ಲೇಖನಗಳ ಪುಸ್ತಕ ಪರಿಚಯ ಮಾಡಿಕೊಡ್ಲಿಕ್ಕೆ ಡಾಕ್ಟರ್ ಎಂ.ಎಂ. ಪಟ್ಶೆಟ್ಟಿ ಸರ್ ಅವರು ನಮಗೆ ಅವಕಾಶ ಒದಗಿಸಿಕೊಟ್ರು. ಆ ಸಂದರ್ಭದಲ್ಲಿ ನನ್ನ ಆಸಕ್ತಿಯನ್ನು ಗಮನಿಸಿ, ನನ್ನ ವಿಚಾರಗಳನ್ನು ಗಮನಿಸಿ ಹೆಚ್ಚು ಹೆಚ್ಚು ಪ್ರೋತ್ಸಾಹ ಕೊಡ್ತಾ ಬಂದರು. ಹಾಗೇನೆ ನನಗೆ ಮುಂದಿನ ದಿನಮಾನಗಳಲ್ಲಿ ಬರೀಲಿಕ್ಕೆ ಪ್ರೇರಣೆ ಕೊಟ್ಟರು. ಪ್ರೇರಣಾದಾಯಕ ಆದವರು ಡಾಕ್ಟರ್ ಚನ್ನಪ್ಪ ಕಟ್ಟಿ ಸರ್ ಅವರು, ಡಾಕ್ಟರ್ ಎಂ.ಎಂ. ಪಟ್ಶೆಟ್ಟಿ ಸರ್ ಅವರು. ಜೊತೆ ಜೊತೆಗೆ ಮುಂದೆ ಅವರು ಡಾಕ್ಟರ್ ಚನ್ನಪ್ಪ ಕಟ್ಟಿ ಸರ್ ಅವರು ಬರೆದಂತಹ ಅಮೋಘಸಿದ್ಧ ಪರಂಪರೆಯನ್ನ ಕೃತಿಯನ್ನು ನಾನು ಓದಿದೆ. ಅದೊಂದು ಮಾಸ್ಟರ್ ಪೀಸ್ ಕೃತಿ. ಬಹುತೇಕ ಸಮಕಾಲೀನರು ಯಾರೂ ಬರೆಯದಿರುವಂಥ, ಯಾರೂ ಸಂಶೋಧನೆ ಅಷ್ಟು ಅಚ್ಚುಕಟ್ಟಾಗಿ ಮಾಡದಿರುವಂಥ ಒಂದು ಸಂಶೋಧನಾ ಗ್ರಂಥವನ್ನು ಅಮೋಘಸಿದ್ಧ ಪರಂಪರೆ ಬಗ್ಗೆ ಪ್ರಕಟ ಮಾಡಿದ್ರು. ನಾನು ಬಾಲ್ಯದಲ್ಲಿದ್ದಾಗ ನಮ್ಮ ತಂದೆಯವರು ಒಡಗೂಡಿ, ನಮ್ಮ ಕುಟುಂಬದ ಸಹೋದರ ಸಹೋದರ ಒಡಗೂಡಿ ಅಮೋಘಸಿದ್ಧ ದೇವರಿಗೆ ಹೋಗೋದು, ಆ ಹೇಳಿಕೆಗಳನ್ನು ಕೇಳೋದು, ಆ ಅಮೋಘಸಿದ್ಧ ದೇವರ ಬಗ್ಗೆ ಇರುವಂಥ ಗೌರವ, ಅಭಿಮಾನ, ಭಕ್ತಿ ಸಾಕಷ್ಟಿತ್ತು. ಅದಕ್ಕೆ ಮೋಟಿವ್ ಆಗಿ ಚನ್ನಪ್ಪ ಕಟ್ಟಿ ಸರ್ ಅವರು ಅಮೋಘಸಿದ್ಧ ಪರಂಪರೆಯನ್ನ ಪ್ರಕಟ ಮಾಡಿದ್ರು. ನಿಮಗೆಲ್ಲ ಗೊತ್ತಿರಬೇಕು, ಇಡೀ ಅಮೋಘಸಿದ್ಧ ಒಡೆಯರ ಪರಂಪರೆಗೆ ಬಿಜಾಪುರವೇ ಮೂಲ ನೆಲೆ. ಅದರಲ್ಲಿ ಮುದ್ದೇಬಿಹಾಳ ತಾಲೂಕಿನಲ್ಲಿ ಸರೂರಿನಲ್ಲಿ ಮಂಕ ಒಡೆಯರು, ಶಾಂತ ಒಡೆಯರ ಪಂಗಡದ ಈಗಾಗಲೇ ಪ್ರಕಟ ಆಗಿದ್ದು, 600 ವರ್ಷಗಳಿಂದ ಒಂದು ಅದ್ಭುತವಾದ ಪರಂಪರೆಯನ್ನ, ಸಂಸ್ಕೃತಿಯನ್ನ ಬೆಳೆಸಿಬಿಟ್ಟಂತ ಅಮೋಘಸಿದ್ಧ ಒಡೆಯರ ಪರಂಪರೆ ತೋಂಡಿ ಸಂಪ್ರದಾಯದಲ್ಲಿತ್ತು. ಆ ತೋಂಡಿ ಸಂಪ್ರದಾಯದನ್ನು ಅಕ್ಷರ ರೂಪಕ್ಕೆ ತಂದು ಅದನ್ನು ಪ್ರಕಟ ಮಾಡಿ ಅದು ಎಲ್ಲರಿಗೂ ಒಂದು ಹೊಸ ಚರ್ಚೆಗೆ ನಾಂದಿ ಹಾಡಿದವರು ಡಾಕ್ಟರ್ ಚನ್ನಪ್ಪ ಕಟ್ಟಿಯವರು. ಆ ಕೃತಿ ನನಗೆ ಹೆಚ್ಚು ಹೆಚ್ಚು ಪ್ರೇರಣೆ ಆಯಿತು, ಓದಲಿಕ್ಕೆ ಪ್ರೇರಣೆ ಆಯಿತು, ನನಗೆ ಬರೀಲಿಕ್ಕೆ ಪ್ರೇರಣೆ ಆಯಿತು. ಇನ್ನು ಆ ಕೃತಿಯೊಳಗೆ ಅತಿ ಅಭಿಪ್ರೇರಣೆ ಮಾಡಿದಂಥ ಅಂಶಗಳು ಏನಂದ್ರೆ, 500-600 ವರ್ಷಗಳ ಹಿಂದೆ ಆಗಿ ಇನ್ನೂವರೆಗೆ ನಿರಂತರವಾಗಿರುವಂಥ ಈ ಅಮೋಘ ಸಿದ್ಧ ಪರಂಪರೆಯಾಗಿರಲಿ, ಹಾಲುಮತದ ವಿಶಿಷ್ಟ ದೈವಗಳಾಗಿರಲಿ, ಕುರುಬ ಮಹಿಳೆ ಆಗಿರಲಿ, ಅಮೋಘ ಸಿದ್ಧ ಜನಪದ ಮಹಾಕಾವ್ಯ ಆಗಿರಲಿ, ಇವೆಲ್ಲ ಹೆಂಗಿದ್ವು ಅಂದ್ರೆ ಈ ಸಾಹಿತ್ಯದ ಹೊಸ ಯುವಕರಿಗೆ ಅತ್ಯಂತ ಮಾದರಿಯಾದ ಕೃತಿಗಳಾಗಿ ಮೂಡಿ ಬಂದಿದ್ದು. ಅಮೋಘ ಸಿದ್ಧ ಪರಂಪರೆ ಬರೀಬೇಕಾದಾಗ ಆ ಸಂಸ್ಕೃತಿಯ ಒಂದು ಭಾಗ ಆದಂಥ ಡಾಕ್ಟರ್ ಚನ್ನಪ್ಪ ಕಟ್ಟಿಯವರು ನಿರ್ಮಮಕಾರದಿಂದ ಆ ಕೃತಿಯನ್ನು ರಚಿಸಿದ್ರು. ಕೇವಲ ಉತ್ಪ್ರೇಕ್ಷೆ ಮಾಡಿಯೋ ಅಥವಾ ಅಭಿಮಾನದಿಂದಲೇ ಅಲ್ಲಿ ಏನಾದರೂ ಒಂದು ಹೈಡ್ ಮಾಡುವಂಥದ್ದನ್ನು ಮಾಡಲಿಲ್ಲ. ಒಂದು ಸತ್ಯವನ್ನ, ಸಂಸ್ಕೃತಿಯ ಅದಮ್ಯ ಶಕ್ತಿಯನ್ನ ಅದರೊಳಗಿರುವಂಥ ಮೌಲ್ಯವನ್ನು ಜಗತ್ತಿಗೆ ತಿಳಿಸಲಿಕ್ಕೆ ಪ್ರಯತ್ನ ಮಾಡೋದು. ಹಾಗಂತೇಳಿ ಯಾವುದೋ ಅಲ್ಲಿರುವ ನ್ಯೂನತೆಗಳು, ಹೆಣ್ಣು ಮಕ್ಕಳಿಗೆ ಕೊಡಬಹುದಾದ ಪ್ರಾಶಸ್ತ್ಯ ಕೊಡದೇ ಇದ್ದಾಗ ಹೆಣ್ಣು ಮಗಳು ಹೇಗೆ ಗೌಣ ಆಗ್ತಾಳೋ ಅನ್ನುವಂಥ ನ್ಯೂನತೆಗಳನ್ನು ಕೂಡ ಬಿಚ್ಚಿಟ್ಟು, ಅಷ್ಟೇ ಅಲ್ಲ, ಕೆಲವೊಂದು ಸಂಪ್ರದಾಯಗಳಲ್ಲಿ ಹೇಗೆ ಹೆಣ್ಣನ್ನು ಗೌರವಿಸ್ತಾರೆ, ಆಮೇಲೆ ಅಮೋಘಸಿದ್ಧ ಪರಂಪರೆಯಲ್ಲಿ ಒಡೆಯರು ಮತ್ತು ಅವರ ಶಿಷ್ಯವರ್ಗದ ಜೀವನ ಕ್ರಮ ಹೇಗಿದೆ, ಅವರ ಉಡುಗೆ ತೊಡುಗೆ ಆಚಾರ ವಿಚಾರ ಹೇಗಿದೆ, ಇಡೀ ಹಾಲುಮತ ಸಮುದಾಯದಲ್ಲಿ ಮಹಿಳೆ ಯಾವ ನೆಲೆಯಲ್ಲಿ ನಿಂತಿದ್ದಾಳೆ ವೈಚಾರಿಕವಾಗಿ, ಅಲ್ಲಿ ನೂರಾರು ರಾಶಿ ರಾಶಿ ಕಾಳುಗಳಲ್ಲಿ ಒಂದು ಉತ್ತಮವಾದ ಮುತ್ತು ಕಾಳನ್ನು ಹುಡುಕುವ ರೀತಿಯಲ್ಲಿ ಅಥವಾ ನೂರಾರು ರಾಶಿಯಲ್ಲಿ ಒಂದು ಮಣ್ಣು ಏನಾದರೂ ಇದ್ರೆ ಅದನ್ನು ಸರಿಸುವ ರೀತಿಯಲ್ಲಿ ಬಹಳ ವೈಜ್ಞಾನಿಕವಾಗಿ ವೈಚಾರಿಕವಾಗಿ ಮನಮುಟ್ಟುವ ರೀತಿಯಲ್ಲಿ ಡಾಕ್ಟರ್ ಚೆನ್ನಪ್ಪ ಕಟ್ಟಿಯವರು ಸಂಶೋಧನೆ ಮಾಡಿದ್ದಾರೆ. ಅದಕ್ಕೆ ಡಾಕ್ಟರ್ ಎಂ.ಎಂ. ಕಲಬುರ್ಗಿಯವರು, ದಿವಂಗತ ಎಂ.ಎಂ. ಕಲಬುರ್ಗಿಯವರು ಅವರಿಗೆ ಅಭಿನಂದಿಸಿ ಒಂದು ಪುಟದಷ್ಟು ಮುನ್ನುಡಿಯನ್ನು ಬರೆದು ಕೊಟ್ಟಿದ್ದಾರೆ. ಇವೆಲ್ಲ ಏನಾಗ್ತಾವಂದ್ರೆ ನಾವು ಬೆಳೆಯುತ್ತಿರುವಂತಹ ಸಾಹಿತ್ಯದಲ್ಲಿ ಅಂಬೆಗಾಲಿಡುವಂಥ ನಮ್ಮಂಥವರಿಗೆ ಅಭಿಪ್ರೇರಣೆಗೆ ಇನ್ಸ್ಪಿರೇಷನ್ ಆಗಲಿಕ್ಕೆ ಸಾಧ್ಯ ಆಗ್ತದೆ. ಹಾಗೆಯೇ ಅವರು ಬರೆದಂಥ ಅಮೋಘಸಿದ್ಧ ಜನಪದ ಮಹಾಕಾವ್ಯ, ಜನಪದ ಮಹಾಕಾವ್ಯ ಅಂತೂ ಅದ್ಭುತವಾದಂಥ ಒಂದು ಕಾವ್ಯ ಸಂಪಾದನೆ ಮಾಡಿದ್ದಾರೆ ಸರ್. ಆ ಸಂಪಾದನಾ ಕೃತಿ ರಚನೆ ಮಾಡಬೇಕಾದ್ರೆ ಅದನ್ನು ಏಕ ವ್ಯಕ್ತಿಯಿಂದ ಹಾಡಿರುವಂಥ ಒಂದು ಮಾಂತ್ರಿಕ ಕಾವ್ಯ. ಆ ಏಕವ್ಯಕ್ತಿ ಏನು ನಮ್ಮ ಸೊಲಾಪುರ ಹತ್ತಿರ ಇರುವಂಥ ಹತ್ತೂರಿನ ಅವಧೂ ಬನ್ಸಿದ ಹಿರ್ಕೂರರವರನ್ನ, ಒಬ್ಬ ವಯೋವೃದ್ಧ ಹಿರಿಯ ಜೀವಿ, ಅವರನ್ನು ಸಂಪರ್ಕಿಸಿ ಅವರಿಗೆ ತಮ್ಮೂರಿಗೆ ಕರೆಸಿ ತಮ್ಮ ಮನೆಯಾಗ ಇಟ್ಕೊಂಡು ತಿಂಗಳುಗಳ ಕಾಲ ಇಟ್ಕೊಂಡು ಆ ವಿಡಿಯೋ ರೆಕಾರ್ಡಿಂಗ್ ರೈಟಿಂಗ್ ಏನೆಲ್ಲ ತಾಂತ್ರಿಕತೆಯನ್ನು ಬಳಸಿ ಆ ಇಡೀ ಕಾವ್ಯವನ್ನು 111 ಸಂದುಗಳಲ್ಲಿರುವಂಥ ಒಬ್ಬನೇ ವ್ಯಕ್ತಿ ಹಾಡಬಹುದಾದಂಥ ಇಡೀ ಜನಪದ ಮಹಾಕಾವ್ಯವನ್ನು ಸಂಪಾದನೆ ಮಾಡಿಕೊಟ್ರು. ಬಹುತೇಕ ಬಾಗಲಕೋಟೆ, ನಮ್ಮ ಬಿಜಾಪುರ, ಅವಳಿ ಜಿಲ್ಲೆಗಳಲ್ಲಿ ಅಂಥದ್ದೊಂದು ಸಾಧನೆ ಮಾಡಲಿಕ್ಕೆ ಎಲ್ಲ ಸಾಹಿತಿಗಳು ಪ್ರಯತ್ನ ಮಾಡಿದ್ರು, ಅಂಥದ್ದೊಂದು ಅವಕಾಶ ಸಿಕ್ಕಿರಲಿಲ್ಲ. ಅಂಥದ್ದೊಂದು ಗೋಲ್ಡನ್ ಅಪಾರ್ಚುನಿಟಿಯನ್ನು ಡಾಕ್ಟರ್ ಚೆನ್ನಪ್ಪ ಕಟ್ಟಿಯವರು ಸದುಪಯೋಗ ಪಡಿಸ್ಕೊಂಡ್ರು. ಅದು ಇವತ್ತು ನಾಡಿನಲ್ಲಿ ಮಹತ್ವದ ಕೃತಿಯಾಗಿ ನಮ್ಮ ಮುಂದೆ ನಿಂತಿದೆ. ಅದು ಕೂಡ ನನಗೆ ಇನ್ಸ್ಪಿರೇಷನ್ ಆಗಿರುವಂಥದ್ದು. ಅಲ್ಲಿ ಆ ಇಡೀ ಪರಂಪರೆಯನ್ನು ಅರ್ಥೈಸುವ ಬಗೆ, ಪ್ರತಿಯೊಂದು ಸಂದುಗಳನ್ನು ವಿಶ್ಲೇಷಿಸುವ ರೀತಿ, ಹಾಗೇನೆ ಒಂದು ಧಾರ್ಮಿಕ ಸಂಪ್ರದಾಯದಲ್ಲಿ ಅಥವಾ ಸಾಂಸ್ಕೃತಿಕ ಸಂಪ್ರದಾಯದಲ್ಲಿ ಒಂದು ಮತ ಪರಂಪರೆಯಲ್ಲಿ ಭಕ್ತಿಯ ಪರಾಕಾಷ್ಠೆ ತಲುಪಿ ತಮಗಿರುವ ದೈವವನ್ನು ಅಯೋನಿಜನಾಗಿ ಸೃಷ್ಟಿಸುವಂಥದ್ದು ಪುರಾಣಗಳಲ್ಲಿ ನಾವು ಕೇಳಿದ್ದೀವಿ, ನೋಡಿದ್ದೀವಿ. ಅದನ್ನು ಖಂಡತುಂಡವಾಗಿ ಖಂಡಿಸಿ ಅಯೋನಿಜನಾಗಿ ಸೃಷ್ಟಿಸುವುದು ಒಂದರ್ಥದಲ್ಲಿ ಹೆಣ್ಣನ್ನು ಗೌಣ ಮಾಡಿದಂತೆ ಅನ್ನೋದನ್ನು ಸ್ಪಷ್ಟವಾಗಿ ಪ್ರತಿಯೊಂದು ಹಂತದಲ್ಲಿ ಹೆಣ್ಣಿಗೆ ಏನು ಸ್ಥಾನ ಮಾನ ಮರ್ಯಾದೆ ಸಿಕ್ಕಿದೆ ಅನ್ನೋದರ ಕುರಿತು ಬಹಳ ವಿವರವಾಗಿ ಆ ಕೃತಿಗಳು ಇದ್ದಾವೆ. ಆಮೇಲೆ ಅವರು ಸೀತಾಳ ಬಿಂದಿಗೆ, ಇತ್ತೀಚೆಗೆ ಬಂದಂಥ ವಿದೇಶಿ ವಿದ್ವಾಂಸರು ಕಂಡಂತೆ ಹಾಲುಮತದ ಕುರಿತು, ಸಂಸ್ಕೃತಿಯ ಕುರಿತು ವಿದೇಶಿ ವಿದ್ವಾಂಸರು, ಬೇರೆ ಬ್ರಿಟಿಷ್ ಅಧಿಕಾರಿಗಳು ಬಂದು ಕೇವಲ ಅಧಿಕಾರವನ್ನು ಮಾಡದೆ ಇಲ್ಲಿರುವ ಸಂಸ್ಕೃತಿಯನ್ನು ವೈಜ್ಞಾನಿಕವಾಗಿ, ವೈಚಾರಿಕವಾಗಿ ನಿರ್ಮಮಕಾರದಿಂದ ಮಾಡಿದ್ದನ್ನು 10 ಜನ ವಿದ್ವಾಂಸರ ಕೃತಿಗಳನ್ನು ಪ್ರಕಟ ಮಾಡಿದ್ರು. ಹಾಗೇನೆ ಚಿತ್ರದುರ್ಗದ ದಾಸ ಕುರುಬರ ಬಗ್ಗೆ, ಹೀಗೆ ಅವೆಲ್ಲ ನಮಗೆ ಇನ್ಸ್ಪೈರ್ ಆದವು. ನನ್ನ ಪಕ್ಕದಲ್ಲಿರುವ, ನನ್ನ ಒಡನಾಡಾಗಿರುವಂಥ ಒಂದು ಸಂಸ್ಕೃತಿಯ ಬಗ್ಗೆ ಅಧ್ಯಯನ ಮಾಡಲಿಕ್ಕೆ ನಮ್ಗೆ ಅವಕಾಶ ಅದಲ್ಲ ಅಂತೇಳಿ ಹೆಚ್ಚು ಹೆಚ್ಚು ಕೃತಿಗಳು ಓದ್ಲಿಕ್ಕೆ ಸಾಧ್ಯ ಆಯಿತು. ಆ ಕೃತಿ ಪರಿಚಯ ಮಾಡಿದಾಗ ಒಂದು ಲೇಖನ ಬರೆದು ಕೊಟ್ಟೆ. ಅದನ್ನು ನೋಡಿ ಪಟ್ಶೆಟ್ಟಿ ಸರು ಮತ್ತು ನಮ್ಮ ಚೆನ್ನಪ್ಪ ಕಟ್ಟಿ ಸರ್ ತುಂಬ ಚೆನ್ನಾಗಿ ಬರೀತೀಯಲ್ಲ ಬರೀಯಪ್ಪ ಅಂದರು. ಮತ್ತೊಂದು ಬರೆದಿದ್ದೆ, ಎರಡು ನೋಡಿ ಹಿಂಗೇನೆ ಎಲ್ಲ ಬರೆದೆ ಅಂದ್ರೆ ಅದರದ್ದೇ ಒಂದು ಪುಸ್ತಕ ಆಗ್ತದಂದರು. ನಾ ಬರೀಲೇನು ಸರ್ ಅಂದರೆ, ಬರೀ, ಅವಶ್ಯವಾಗಿ ಬರೀ ಅಂತ ಹೇಳಿದ್ರು. ನಾನು ಎಲ್ಲ ಅವರ ಸಂಶೋಧನಾ ಕೃತಿಗಳನ್ನು ಇಟ್ಕೊಂಡು ನನ್ನ ವಿಚಾರಕ್ಕೆ ಹೊಳೆದಷ್ಟು ನಾನು ಅದನ್ನು ವಿಶ್ಲೇಷಿಸಿ ಪರಿಚಯಿಸಿ ಇಡೀ ಪುಸ್ತಕವನ್ನು ಒಂದೇ ಕೃತಿಯಲ್ಲಿ ತರಲಿಕ್ಕೆ ಪ್ರಯತ್ನ ಪಟ್ಟೆ. ಆದರೆ ಒಂದು ಮಾತ್ರ ನಾನು ಭಾಳ ಸಂತೋಷದಿಂದ ಹೇಳ್ತೀನಿ, ನಮ್ಮ ನಾಡಿನ ದೊಡ್ಡ ಕಥೆಗಾರರು, ಸಂಶೋಧಕರು, ಕುವೆಂಪು ಭಾಷಾ ಭಾರತಿ ಪ್ರಾಧಿಕಾರದ ಅಧ್ಯಕ್ಷರು ಆಗಿರುವಂಥ ಡಾಕ್ಟರ್ ಚನ್ನಪ್ಪ ಕಟ್ಟಿಯವರು, ನಾನು ಸಾಹಿತ್ಯದ ಅಂಬೆಗಾಲಿಡುತ್ತಿರುವ ವಿದ್ಯಾರ್ಥಿಗೆ ನನ್ನ ಕೃತಿ ನೀನೇ ಬರಿ ಅಂತೇಳಿ ಅಭಯಸ್ತ ಕೊಟ್ಟರು. ನನ್ನಂತೆ ಒಬ್ಬ ಸಮಾನಾಂತರ ಕವಿ ಬರಲಿ, ಸಾಹಿತಿ ಬರಲಿ ಅಂತೇಳಿ ಅಂಥದ್ದೊಂದು ಏನೂ ನಿರೀಕ್ಷೆ ಮಾಡಲಿಲ್ಲ. ಮುಂದಿನ ಪೀಳಿಗೆ ಕಲೀಲಿ ಅನ್ನುವಂಥ ಅಭಯಸ್ತ ನೀಡಿ ಆಶೀರ್ವಾದ ಮಾಡಿದ್ದಕ್ಕಾಗಿ ಅಂಥದ್ದೊಂದು ಕೃತಿಯನ್ನು ಪ್ರಕಟ ಮಾಡಿ ನಾವೇ ಪ್ರಕಟ ಮಾಡ್ತೀವಿ ಅಂತೇಳಿ ಹೇಳಿ ನಮ್ಮ ಎಂ.ಎಂ. ಪಟ್ಶೆಟ್ಟಿ ಸರ್ ಅವರು ಆ ಕೃತಿಯನ್ನು ತಮ್ಮ ನೆಲೆ ಪ್ರಕಾಶನ ಸಂಸ್ಥೆಯಿಂದ ಪ್ರಕಟ ಮಾಡಿದ್ದಕ್ಕಾಗಿ ಆ ಇಬ್ಬರು ಗುರುಗಳಿಗೆ ನಾನು ಪಾದ ಮುಟ್ಟಿ ನಮಸ್ಕಾರ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಇಂಥದ್ದೊಂದು ಪ್ರೇರಣೆ, ಅಭಿಪ್ರೇರಣೆಯಿಂದ ಇಂಥದ್ದೊಂದು ಕೃತಿ ರೆಡಿ ಆಯಿತು. ಆದ ಬಳಿಕ ಕೃತಿಯನ್ನು ಪ್ರಕಟ ಮಾಡುವ, ಬಿಡುಗಡೆ ಮಾಡುವ ಸಂದರ್ಭ ಬಂದಾಗ ಇಂಡಿಯಲ್ಲೇ ಮಾಡೋಣ ಅಂತ ಹೇಳಿ ನಮ್ಮ ಭೀಮಾಂತರಂಗ ಸದಸ್ಯರಿಗೆ ಕೇಳ್ಕೊಂಡಾಗ ಮಾಡ್ರಿ ಅಂತ ಹೇಳಿದ್ರು. ಆಮೇಲೆ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರಿಗೆ ಕೇಳ್ಕೊಂಡಾಗ, ಎಲ್ಲ ಅವರ ಪದಾಧಿಕಾರಿಗಳು ಕೇಳ್ಕೊಂಡಾಗ ಅವರು ಕಾರ್ಯಕ್ರಮ ಮಾಡ್ರಿ ಅಂತ ಹೇಳಿ ಇಂಥದ್ದೊಂದು ವೇದಿಕೆಯನ್ನು ನಮ್ಗೆ ಒದಗಿಸಿಕೊಟ್ರು. ಅಷ್ಟೇ ಅಲ್ಲ, ನೀವೆಲ್ಲರೂ ಬಂದು ಈ ಕಾರ್ಯಕ್ರಮ ಯಶಸ್ವಿ ಆಗಲಿಕ್ಕೆ ಕಾರಣರಾಗಿದ್ದೀರಿ. ಅದಕ್ಕೆ ನಾ ಎಲ್ಲರಿಗೂ ಧನ್ಯವಾದಗಳನ್ನು ಹೇಳಬೇಕು. ನಾ ಇಂಥದ್ದೊಂದು ಏನೇ ಮಾಡಲಿ ನಮ್ಮ ತಾಯಿ ತಂದೆ ಆಶೀರ್ವಾದ ಸದಾ ಇರ್ತದೆ. ಹಾಗೆಯೇ ನಮ್ಮ ಅತ್ತೆ ಮಾವರ ಸಮಯೋಚಿತ ಮಾರ್ಗದರ್ಶನ ಇರ್ತದೆ. ವೈ.ಜಿ. ಬಿರಾದಾರವರು, ನಿಂಗಣ್ಣ ಬಿರಾದಾರವರು, ಸಂಗನಗೌಡ ಹಚಡದವರು, ಗೆಳೆಯರು ಆಗಾಗ ನಮಗೆ ಹವಾ ಹಾಕಿ ಪ್ರೋತ್ಸಾಹ ಕೊಡ್ತಿರ್ತಾರೆ. ಹಾಗೆಯೇ ನಮ್ಮ ಶಾಲಾ ಸಿಬ್ಬಂದಿ ನಮ್ಮ ಪ್ರತಿಯೊಂದು ಚಟುವಟಿಕೆಗಳಿಗೆ ಪ್ರೋತ್ಸಾಹದಾಯಕವಾಗಿ ಬರೀರಿ ಸರ್, ನೀವಾದರೂ ಬರೀತೀರಿ ಅಂತೇಳಿ ನಮ್ಮ ಸಹೋದರ ಸಹೋದರಿಯರು, ನಮ್ಮ ಸಂಬಂಧಿಕರು, ಸ್ನೇಹಿತರು, ಇಲ್ಲಿ ಬರೆದಂಥ ಆರ್.ಕೆ. ಪಾಟೀಲ್ ರಾದಿಯಾಗಿ ಎಲ್ಲ ಹಿರಿಯರು, ಗುರುಗಳು, ಇವತ್ತೇ ನಮ್ಮ ಈ ಕಾರ್ಯಕ್ರಮಕ್ಕೆ ಬಿ.ಡಿ. ಪಾಟೀಲ್ ಸರ್ ನಮ್ಮ ಎಲ್ಲ ಒತ್ತಡಗಳ ಮಧ್ಯದಲ್ಲಿ ಅವರು ಕೂಡ ಆಗಮಿಸಿದ್ದಾರೆ. ಇವರೆಲ್ಲರೂ ಈ ಕೃತಿಗೆ ಬರೀಲಿಕ್ಕೆ ಪ್ರೇರಣೆ ಆಗಿದ್ದಾರೆ. ಅಷ್ಟೇ ಅಲ್ಲ, ನಾ ಇಂಥದ್ದೆಲ್ಲ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮನೆ ಕಡೆ ಬೇಜವಾಬ್ದಾರಿಯಾಗಿರ್ತೀನಿ. ಆ ಮನೆಯ ಜವಾಬ್ದಾರಿಯನ್ನು ಹೊತ್ಕೊಳ್ಳೋರು ನನ್ನ ಪತ್ನಿ ಡಾಕ್ಟರ್ ರಾಜಶ್ರೀ ಅವರು. ಅವರೆಲ್ಲರಿಗೆ ನಾನು ಕೃತಜ್ಞತೆಯಾಗಿದ್ದೇನೆ, ಉಪಕೃತನಾಗಿದ್ದೇನೆ. ನನ್ನೆಲ್ಲ ಸ್ನೇಹಿತ ಮಿತ್ರರು ಇಲ್ಲಿ ಬಂದಿದ್ದೀರಿ.
ಈ ಕಾರ್ಯಕ್ರಮದಲ್ಲಿ ಒಬ್ಬ ಬರಹಗಾರನಾಗಿ ನಾನು ರೂಪುಗೊಳ್ಳುತ್ತಿರುವ ಹೊತ್ತಿನಲ್ಲಿ ನಿಮ್ಮೆಲ್ಲರ ಆಶೀರ್ವಾದ, ಪ್ರೋತ್ಸಾಹ ಸದಾ ಇರಲಿ ಅಂತೇಳಿ ಆಶಿಸಿ ನಾನೆರಡು ಪ್ರಾಸ್ತಾವಿಕ ಮಾತುಗಳಿಗೆ ಮಂಗಲ ಹೇಳ್ತೇನೆ. ಜೈ ಹಿಂದ್, ಜೈ.